ಇಂಥ ಕಾರ್ಯಕ್ರಮದಲ್ಲಿ ಮಾತನಾಡುವಂಥದ್ದು ಸ್ವಲ್ಪ ಕಷ್ಟ ಯಾಕೆಂತಂದ್ರೆ ನಾನು ಸಿನಿಮಾವನ್ನು ಪೂರ್ತಿಯಾಗಿ ನೋಡಿಲ್ಲ ಸಿನಿಮಾದ ಕಥೆಯನ್ನ ಕೇಳಿದ್ದೀನಿ ರಘು ಅವರು ಕಥೆಯನ್ನು ಹೇಳಿದಾಗ ನನಗೆ ತುಂಬಾ ಇಷ್ಟ ಆಯಿತು ಅಂತ ಯಾಕೆ ಇಷ್ಟ ಆಯಿತು ಅಂತಂದ್ರೆ ಅವರು ಹೇಳದಂತ ಕಥೆಯನ್ನ ಹೇಗೆ ಅವರು ಪರದೆ ಮೇಲೆ ಅದನ್ನ ಡಿಪಿಕ್ಟ್ ಮಾಡಿರ್ಬೋದು ಅನ್ನುವಂಥ ಒಂದು ಕುತೂಹಲ ನನಗೆ ಇತ್ತು ಅದಕ್ಕೆ ಸಮೀರಿಯಾಗಿ ಅವರು ಒಂದು ಹಾಡನ್ನು ಜೊತೆಯಲ್ಲಿ ಇನ್ನ ಎರಡು ಹಾಡನ್ನು ನೋಡಿದೆ ನಾನು ನನಗೆ ಶ್ರೀ ಅವರು ಮೊದಲ ಹಾಡಿನಲ್ಲಿ ಶ್ರೀ ಮತ್ತು ಪ್ರಣತ್ ಏನು ಡಾನ್ಸ್ ಮಾಡಲಿಲ್ಲ ಏನು ಇವರಿಗೆ ಡಾನ್ಸ್ ಬರೋದು ಅಂತೇಳಿ ಅನ್ಕೊಂಡಿದೆ ನಾನು ಬರೀ ಆಂಗಿಕ ನಟನೆಯಲ್ಲೇನೆ ಇವರು ನಿಭಾಯಿಸಿದಾರಲ್ಲ ಒಂದು ಇಡೀ ಸಾಂಗ್ ಅನ್ನ ಅಂತ ಅನ್ಕೊಂಡೆ ಅದು ಎರಡನೇ ಸಾಂಗ್ ನೋಡಿದ ನಂತರ ದೇ ಆರ್ ಫ್ಯಾಂಟಾಸ್ಟಿಕ್ ಡಾನ್ಸಸ್ ಎಕ್ಸಲೆಂಟ್ ಜಸ್ಟ್ ಪಾಸ್ ಬಹುಶಃ ಇವತ್ತಿನ ಕಾರ್ಯಕ್ರಮಕ್ಕೆ ಪ್ರದೀಪ್ ಈಶ್ವರ ಅವ್ರನ್ನ ಕರೆದಿರುವಂತದ್ದು ಬಹಳ ಕ್ಲೈಮ್ಯಾಕ್ಸ್ ಅಂತ ನಾನು ಅನ್ಕೊಂಡಿದ ಅವರು ಜಸ್ಟ್ ಪಾಸ್ ಇದ್ದವರನ್ನ ಡಿಸ್ಟಿಂಕ್ಷನ್ ಅಲ್ಲಿ ಪಾಸ್ ಮಾಡುವಂಥದ್ದು ಅವರ ಹೊಣೆ ಅವರ ಸಂಸ್ಥೆಯಲ್ಲಿ ಅವರು ಅದನ್ನೇ ಮಾಡ್ತಾ ಇದ್ದಾರೆ ಪರಿಶ್ರಮ ನೀಟ್ ಅಕಾಡೆಮಿಯಲ್ಲಿ ನಮ್ಮ ಪ್ರೊಫೆಷನ್ ಹೇಗೆ ಅಂತಂದ್ರೆ ಎಲ್ಲರೂ ಸಲಹೆ ಇದ್ದವರು ಬರ್ತಾರೆ ಜಸ್ಟ್ ಪಾಸ್ ಆದವರು ಕತೆ ಬರ್ತಾರೆ ಆದ್ರೆ ಈಗ ಆ ಪರಿಸ್ಥಿತಿ ಇಲ್ಲ ಇವರು ಕೂಡ ರ್ಯಾಂಕ್ ಇದ್ದವರು ಕೂಡ ಬರ್ತಾರೆ ಆದ್ರೆ ಜಸ್ಟ್ ಪಾಸ್ ಇದ್ದವರಲ್ಲಿ ಒಂದು ವಿಶೇಷವಾದಂತಹ ಒಂದು ಪ್ರತಿಭೆ ಇರುತ್ತೆ ದೇ ಆರ್ ಡಿಫರೆಂಟ್ಲಿ ಏಬಲ್ಡ್ ಅಂತ ಅದೇ ರೀತಿ ಅವರು ಕೂಡ ಡಿಫರೆಂಟ್ಲಿ ಎಜುಕೇಶನಲಿ ಏಬಲ್ಡ್ ನಾನು ನಿನ್ನೆ ಅಷ್ಟೇ ಕೆಲವು ಜನರ ಸಂದರ್ಶನವನ್ನು ಮಾಡ್ತಾ ಇದ್ದೆ ಅದರಲ್ಲಿ ಅವರು ಹೇಳಿದ್ರು ಸರ್ ನಾನು ಜಸ್ಟ್ ಪಾಸ್ ಆಗಿದ್ದೀನಿ ಆದರೆ ಅವರ ಮಾರ್ಕ್ಸ್ ಕಾರ್ಡ್ ನೋಡಿ ನನಗೆ ಅವರು ಜಸ್ಟ್ ಪಾಸ್ ಆಗಿದ್ದಿರ್ಬೋದು ಅಲ್ಲಿ ಅವ್ರು ಬರ್ದಿರುವಂಥ ಲೇಖನವನ್ನು ನೋಡಿ ನನಗೆ ತುಂಬ ಇಷ್ಟ ಆಯಿತು ಅಂತ ಅವ್ರು ಮಾಡಿದಂಥ ಅಚೀವ್ಮೆಂಟ್ ನೀವು ನೋಡಿ ನಮ್ಮ ದೇಶದಲ್ಲಿ ಅತಿ ಹೆಚ್ಚು ಟಾಪ್ ಟೆನ್ ಶ್ರೀಮಂತರನ್ನ ನೋಡಿ ಅಂತ ದೇ ಆರ್ ಆಲ್ ಜಸ್ಟ್ ಪಾಸ್ ನಿಮಗೆ ಮುಖೇಶ್ ಅಂಬಾನಿ ಅವರ ಎಜುಕೇಶನಲ್ ಬ್ಯಾಕ್ ಗ್ರೌಂಡ್ ಏನು ಅಂತ ನನಗೆ ಜಸ್ಟ್ ಪಾಸ್ ಇವತ್ತು ಅವರು ನಮ್ಮ ದೇಶ ಒಂದೇ ಅಲ್ಲ ಇಡೀ ವಿಶ್ವವೇ ಬೆರಗಾಗುವಂತಹ ನಂಬರ್ ಒನ್ ಶ್ರೀಮಂತ ನಮ್ಮ ಪ್ರಧಾನಮಂತ್ರಿ ಏನು ರ್ಯಾಂಕ್ ಹೋಲ್ಡರ್ ಜಸ್ಟ್ ಏನಲ್ಲಾಸ್ ಇನ್ನಷ್ಟು ಜಾಸ್ತಿ ಮಾರ್ಕ್ಸ್ ತೆಗೆದುಕೊಳ್ಬೇಕು ನಮ್ಮ ಮುಖ್ಯಮಂತ್ರಿಗಳು ಕೂಡ ನಾಟ್ ಎ ರ್ಯಾಂಕ್ ಹೋಲ್ಡರ್ ನೀವು ನೋಡಿ ಅಂತ ನಮ್ಮನ್ನ ಯಾರ್ಯಾರು ಇಲ್ಲಿ ತನಕ ಆಳಿದಾರಲ್ಲ ಸೊ ಯಾರು ಕೂಡ ರ್ಯಾಂಕ್ ಹೋಲ್ಡರ್ಸ್ ಪಾಸ್ ಆದ್ದರಿಂದ ಜೀವನದಲ್ಲಿ ನಾವೆಲ್ಲವನ್ನು ಕೂಡ ಕಳ್ಕೊಂಡಾಗ ನಮ್ಮ ಪರೀಕ್ಷೆಯಲ್ಲಿ ಅಂಕವನ್ನು ಕೂಡ ಕಡಿಮೆ ಬಂದು ಸ್ಥಾನವನ್ನು ಕಳ್ಕೊಂಡಾಗ ನಮಗೆ ದೊಡ್ಡ ಭರವಸೆಯನ್ನು ಕೊಡುವಂತದ್ದು ಜಸ್ ಪಾಸ್ ಬಹುಶಃ ಈ ಚಿತ್ರ ಆ ಒಂದು ಮೆಸೇಜನ್ನು ಹೊಂದಿದೆ ಅಂತ ನಾನು ಕೋರಿದ್ದೀನಿ ನಾವ್ಯಾರೂ ಕೂಡ ಜಸ್ಟ್ ಪಾಸ್ ಆಗಿದ್ದಕ್ಕೆ ಬೇಸರಕು ಪಟ್ಕೊಳ್ಳುವಂತಹ ವಿಷಾದ ಪಟ್ಕೊಳ್ಳುವಂತಹ ಅಗತ್ಯ ಇಲ್ಲ ಹೀಗಾಗಿ ನನಗೆ ರಘು ಅವರು ಈ ಕಥೆಯನ್ನು ಹೇಳಿದ ನಂತರ ನಾನು ಅನಿಸಿದ್ದೇನೆ ಈ ಚಿತ್ರ ಡಿಸ್ಟಿಂಕ್ಷನ್ ಅಲ್ಲಿ ಪಾಸ್ ಆಗತ್ತೆ ಅನ್ನೋದ್ರಲ್ಲಿ ಚಿತ್ರದಲ್ಲಿ ಹಳೆಯ ಪ್ರತಿಭೆಗಳ ಜೊತೆಗೆ ಹೊಸ ಪ್ರತಿಭೆಗಳನ್ನೂ ಕೂಡ ತೀರಿಸಿಕೊಂಡಿರುವಂತದ್ದು ನಾನು ತುಂಬಾ ಖುಷಿಯಾಯಿತು ಸಾಮಾನ್ಯವಾಗಿ ದೊಡ್ಡ ದೊಡ್ಡ ಸ್ಟಾರ್ ಕಾಸ್ಟ್ ಗಳನ್ನ ಹಾಕೊಂಡು ಸಿನಿಮಾ ಮಾಡುವಂತದ್ದು ಬಹಳ ದೊಡ್ಡ ಸಂಖ್ಯೆ ಏನಲ್ಲ ಅಂತ ಆದ್ರೆ ಯುವಕರನ್ನ ಹೊಸಬರನ್ನ ಸೇರಿಸಿಕೊಂಡು ಹಳೆಯವರ ಜೊತೆಗೆ ಅವರನ್ನು ಕೂಡ ಮಿಂಗಲ್ ಆಗಿ ಒಂದು ಸಿನಿಮಾವನ್ನ ಮಾಡುವುದಕ್ಕೆ ಧೈರ್ಯನೂ ಕೂಡ ಅದನ್ನ ಶಿಶಿಧರ್ ಅವರು ಆ ಧೈರ್ಯವನ್ನ ಆ ರಿಸ್ಕ್ ಅನ್ನ ತಿಳ್ಕೊಂಡು ಯಾವುದೇ ಒಂದು ಒಳ್ಳೆ ಚಿತ್ರ ಮಾಡಿದಾಗ ಅದನ್ನ ನೋಡುವಂತ ಹೃದಯಗಳು ಮನಸ್ಸುಗಳು ಇದೇ ಇರುತ್ತೆ ಆದರೆ ನಿಮಗೆ ಇವತ್ತು ಗೊತ್ತಿದೆ ಕನ್ನಡ ಚಿತ್ರರಂಗ ಒಂದು ವಿಚಿತ್ರವಾದಂತಹ ಸಂಕೀರ್ಣವಾದ ಸ್ಥಿತಿಯಲ್ಲಿ ಇದೆ ನಾವು ಇಲ್ಲಿ ಸಿನಿಮಾ ಮಾಡುವುದು ಎಷ್ಟು ಮುಖ್ಯವೋ ಈ ಸಿನಿಮಾವನ್ನ ಮಾಡಿದ್ದೇವೆ ನೀವು ನೋಡಿ ಅನ್ನುವಂತ ಸಂದೇಶವನ್ನ ಪ್ರೇಕ್ಷಕರಿಗೆ ತಲುಪಿಸುವಂಥದ್ದು ಕೂಡ ಅಷ್ಟೇ ಮುಖ್ಯವಾದ ನಿಮ್ಮ ಜೊತೆಗೆ ನಾನು ಕೂಡ ಮಾಡ್ತೇನೆ ನಿಮ್ಮ ಜೊತೆಗೆ ನಾನು ಇದ್ದೇನೆ ನಿಮಗೆ ಬೇಕಾದಂಥ ಎಲ್ಲ ರೀತಿಯಾದಂಥ ಸಹಕಾರವನ್ನು ಕೂಡ ನಮ್ಮ ಮಾಧ್ಯಮ ರಂಗ ನಿಮಗೆ ಯಾಕೆ ಯಾಕೆಂತಂದರೆ ಒಂದು ಕನ್ನಡ ಚಿತ್ರ ಯಶಸ್ಸು ಕಂಡ್ರೆ ಅದರ ಬೆನ್ನಲ್ಲಿ ಇಪ್ಪತ್ತೈದು ಚಿತ್ರಗಳು ಆ ಮೂಲಕವಾಗಿ ಉದ್ಯಮಕ್ಕೆ ಮತ್ತು ಕಲಾವಿದರಿಗೆ ಬಹಳ ದೊಡ್ಡ ಪ್ರೋತ್ಸಾಹ ಸಿಕ್ಕಾಗತ್ತೆ ಆ ಕೆಲಸವನ್ನ ನಾನು ಇಲ್ಲಿ ಸೇರಿರುವಂಥ ಎಲ್ಲವನ್ನ ಮಾಧ್ಯಮದ ಅಭಿವೃದ್ಧಿ ಬಾಂಧವರಿಗೆ ಕಳಕಳಿ ಎಂದು ಈ ಚಿತ್ರವನ್ನು ಪ್ರೋತ್ಸಾಹಿಸಿ ನಿಮ್ಮೆಲ್ಲರ ಈ ಚಿತ್ರ ಒಂದು ಡಿಸ್ಟಿಂಕ್ಷನ್ ಅಲ್ಲಿ ಪಾಸ್ ಆಗಲಿ ಹೌದು ಪ್ರತಿಕ್ಷಣದ ಸುದ್ದಿಗಾಗಿ ಜಿ ಕನ್ನಡ ನ್ಯೂಸ್ ಆಪ್ ಡೌನ್ಲೋಡ್ ಮಾಡಿ ಲೈವ್ ಟಿವಿ ಲೇಟೆಸ್ಟ್ ಅಪ್ಡೇಟ್ಸ್ ಎಂಟರ್ಟೈನ್ಮೆಂಟ್ ಲೈಫ್ ಸ್ಟೈಲ್ ಟೆಕ್ನಾಲಜಿ ಸುದ್ದಿ ನಿಮ್ಮ ಅಂಗೈಯಲ್ಲಿ